ಹ್ಞೂ ಸರ್, ಇದ್ರಾಗೆ ಸಾಕಷ್ಟು ಕಳೆ ಎಲ್ಲ ಬೆಳೆದಿದೆ.
ಹ್ಞೂ
ಈ ಕಳೆ ಈಗ ಬಿಡ್ತೀರೋ ಅಥವಾ ಈಗ ಇದನ್ನು ಬ್ರಷ್ ಕಟರಲ್ಲಿ ಹೊಡಿತೀರೋ?
ಬ್ರಷ್ ಕಟ್ಟರಲ್ಲಿ ಹೊಡಿಬೇಕು. ಸದ್ಯಕ್ಕೆ ಬೇಸಿಗೆ ಆಗಿರೋದ್ರಿಂದ ಇದರಿಂದ ಏನು ನಮಗೇನು ತೊಂದರೆ ಏನಿಲ್ಲ.
ಹಾಂ,
ಗಿಡ ತಣ್ಣಗಿರ್ತವೆ,
ಓ, ಈ ಕಳೆ ಇದ್ದರೆ ಗಿಡ ತಣ್ಣಗಿರ್ತವೆ ಅಂತ.
ಗಿಡ ತಣ್ಣಗಿರ್ತವೆ ಅಂತೇಳಿ ನಮ್ಮ ನಮ್ಮ ಒಂದು ಆಲೋಚನೆ.
ಈಗ ಅಲ್ಲಿ ಮತ್ತೆ ಒಡೆದು ಬಿಟ್ರಲ್ಲ ಅಲ್ಲಿ.
ಈಗ ಅದೀಗ ಹೊಡೆದಿದ್ದೀವಿ ಅಂದರೆ ಬೆಳೆಯುತ್ತದು ಇನ್ನೊಂದು ವಾ ಇನ್ನೊಂದು ವಾರಕ್ಕೆ ಮತ್ತೆ ಇದೇ ಇಷ್ಟೇ ಹಿಂಗೆ ಬೆಳೆಯುತ್ತದೆ.
ಹಾಂ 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 ಹಾಂ
ಈಗ ಏನು ಕಟ್ ಮಾಡಿದ್ದೀವಿ ಇದು ಈಗ ಇನ್ನೊಂದು ವಾ ಕಟ್ ಮಾಡಿದರೆ ಇನ್ನೊಂದು ವಾರಕ್ಕೆ ಮತ್ತೆಲ್ಲ ಇದೇ ಥರ ಹಸ್ರಾಗಿರುತ್ತೆ ಹಿಂಗೆ ಹಿಂಗೆ.
ಸರಿ ಸರಿ.
ಯಾಕೆಂದರೆ ನೀರು
ಈಗಾಗಲೇ ಬಿಸಿಲು ಚೆನ್ನಾಗಿರೋದ್ರಿಂದ ಕಟ್ ಮಾಡೋದು ಬೇಡ ಅಂತ.
ಹಾಂ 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 ಆಲ್ರೆಡಿ ಬಿಸಿಲು ಚೆನ್ನಾಗಿರೋದ್ರಿಂದ ಈಗ ಕಟ್ ಮಾಡೋದು ಬೇಡ ಅಂತ ಸದ್ಯಕ್ಕೆ ಬಿಟ್ಟಿದ್ದೀವಿ.
ಹಾಂ ಹಾಂ ಹಾಂ
ಇದು ಹುಲ್ಲಿದ್ರು ಏನು ತೊಂದರೆ ಏನಿಲ್ಲ ಇದರಿಂದ ಇದರಿಂದ ಏನು ಆ ಥರ ಗಿಡಗಳಿಗೆ ಏನು ತೊಂದರೆ ಏನಾಗಲ್ಲ.
ಹಾಂ ಹಾಂ ಅದೇ ನಿಮಗೆ ಓಡಾಡಲಿಕ್ಕೆ ತೊಂದರೆ ಆದಾಗ ಆವಾಗ ಬ್ರಷ್ ಕಟ್ಟರ್ ಮಾಡ್ಕೋಬೇಕು.
ನಮಗೆ ಓಡಾಡ್ಲಿಕ್ಕೆ ತೊಂದರೆ ಅನ್ನೋದೊಂದು ಬಿಟ್ಟರೆ ಹಾಂ ಹಾಂ
ಅದು ಕೂಡ ಅದು ಹಸಿರಲ್ಲೇ ಗೊಬ್ಬರ ಆದಂಗೆ ಆಗುತ್ತೆ.
ಹಾಂ ಹಸ್ರೆಲ್ಲ ಗೊಬ್ಬರ ಆದಂಗೆ ಆಗುತ್ತೆ.
ಹ್ಞೂ ಹ್ಞೂ
ನಮಗೆ ಈ ನಮ್ಮ ಭೂಮಿನ ನಾವು ಮೂರು ವರ್ಷದಲ್ಲಿ ಈ ಗಿಡ ಕಟ್ ಮಾಡಿನೇ ನಮ್ಮ ಭೂಮಿಯನ್ನು ಒಂಥರ ಹೆಲ್ತಿಯಾಗಿ ಇಟ್ಟಿದ್ದೀವಿ ಮತ್ತು ಪೌಷ್ಟಿಕವಾಗಿ ಇಟ್ಟಿದ್ದೀವಿ ಭೂಮಿನ, ಫಲವತ್ತಾಗಿ ಇಟ್ಟಿದ್ದೀವಿ.
ಹ್ಞೂ ಅಂದರೆ ಭೂಮಿಗೆ ಬೇಕಾದ ಪೋಷಕಾಂಶಗಳು ಈ ಹಸಿರೆಲೆ ಗೊಬ್ಬರದಿಂದ ಸಿಗ್ತಾ ಇದೆ.
ಈ ಈ ಹಸಿರು ಹಸಿರೆಲೆ ಗೊಬ್ಬರದಿಂದ ಸಿಕ್ಕಿದೆ ಅದಕ್ಕೆ ಮೂರು ವರ್ಷದಿಂದಲೂ.
ಹಾಂ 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 ಅದು ನಿಮಗೆ ಅನುಭವಕ್ಕೆ ಬಂದಿದೆಯಾ?
ನಾವು ಯಾವುದೇ ಬಂದಿದೆ ಬಂದಿದೆ ಅದು.
ಹಾಂ ಹಾಂ.
ಗಿಡಗಳು ಹಿಂಗೆ ಹೆಲ್ತಿಯಾಗಿರೋದು ನೋಡಿ.
ಹಾಗಾದರೆ ತೋಟದೊಳಗೆ, ಅಡಿಕೆ ತೋಟದೊಳಗೆ ಆಗಲಿ ತೆಂಗಿನ ತೋಟ ಬೇಸಾಯ ಮಾಡಿಸೋದಕ್ಕಿಂತ ಅಥವಾ ಕಳೆನಾಶಕವನ್ನು ರೌಂಡಪ್ಪು ಅದೆಲ್ಲ ಹೊಡೆಯೋದಕ್ಕಿಂತ ಇದು ಬ್ರಷ್ ಕಟರ್ ಮಾಡ್ಬೇಕು.
ಹಾಂ ಹೌದು, ಹೊಡಿಯೋದ್ಕಿಂತ
ಚೆನ್ನಾಗಿ ಕಳೆ ಬೆಳೆಸ್ಬೇಕು, ಬ್ರಷ್ ಕಟರ್ ಹೊಡಿಬೇಕು ಹೊಡಿಬೇಕು ಅಲ್ಲೇ ಅದಕ್ಕೆ ಹೊರತು ಗೊಬ್ಬರ ಹಾಕಬೇಕು.
ಹಾಂ ಹೊಡಿಬೇಕು, ಗೊಬ್ಬರ ಆಗುತ್ತೆ
ಅದು ಒಳ್ಳೆಯದು ಅಂತ ನಿಮ್ಮ ಅಭಿಪ್ರಾಯ.
ನಮ್ಮ ಅಭಿಪ್ರಾಯ. ಹೌದು, ನಮಗೆ ಅನುಭವಕ್ಕೆ ಬಂದಿದೆ ಅದು, ಅನುಭವಕ್ಕೆ ಬಂದಿದೆ.
ಹಾಂ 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 ಹ್ಞೂ ಅನುಭವಕ್ಕೆ ಬಂದಿದೆ. ಅದರಿಂದ ಇನ್ನೂ ಒಂದು ಪ್ಲಸ್ ಆಗ್ಬೋದಾ ಅಂತ ಏನು ಅಂದರೆ, ನೀವು ಹಾಕೋ ಗೊಬ್ಬರದಲ್ಲಿ ಸ್ವಲ್ಪ ಕ ಪ್ರಮಾಣ ಕಡಿಮೆ ಹಾಕ್ಬೋದು ಆವಾಗ.
ಹಾಕ್ಬೋದು ಹಾಕ್ಬೋದು ಹಾಕ್ಬೋದು.
ಹ್ಞೂ ಈಗ
ಇದು ಇದು ಗೊಬ್ಬರ ಸಿಗ್ತಾ ಇರುತ್ತೆ, ಅದ್ರ ಜೊತೆಗೆ ನಾವೊಂದು ಸ್ವಲ್ಪ ಗೊಬ್ಬರನ ಕಡಿಮೆನೇ ಹಾಕ್ಬೋದು.
ಹ್ಞೂ ಹೌದೌದು.
ನಡೆಯುತ್ತೆ, ಗೊಬ್ಬರ ಹಾಕ್ದಿದ್ರು ನಡೆಯುತ್ತೆ, ಒಂದು ಸ್ವಲ್ಪ ಕಡಿಮೆ ಬಾ ಹಾಕ್ಬೋದು ಅವಾಗ.
ಹಾಂ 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 ಸರಿ ನೋಡ್ರಿ, ಎಷ್ಟೊಂದು ಬೆಳೆಸಿದ್ದೀರಿ.
ಹ್ಞೂ ಹಾಂ
ಇದು ಬೆಳೆದಿರೋದು ನೀವು ಹೇಳ್ದಂಗೆ ಬೇಸಿಗೆಯಲ್ಲಿ ತಂಪಾಗಿರುತ್ತೆ ಗಿಡಗಳಿಗೆಲ್ಲ.
ಹಾಂ ತಂಪಾಗಿರುತ್ತೆ ಬೇಸಿಗೆಯಲ್ಲಿ. ಹಾಂ ಬಿಸಿಲು ನೆಲಕ್ಕೆ ಬೀಳಲ್ಲ.
ನಮ್ಮ ಇನ್ನೊಬ್ಬರು ಸಾವಯವ ತೋಟ ಮಾಡಿರೋರೊಬ್ರು ಹೇಳ್ತಾರೆ, ನಮ್ಮ ಪಾಸಿಟಿವ್ ತಮ್ಮ ತಮ್ಮಯ್ಯ ಅಂತ ಒಬ್ಬರು ತಮ್ಮಣ್ಣವ್ರು, ಅವ್ರು ಏನು ಹೇಳ್ತಾರೆ ಅಂದರೆ, ಮಳೆ ಹನಿ ಆಗಲಿ ಬಿಸಿಲಾಗಲಿ ನೆಲವನ್ನು, ತೋಟದ ನೆಲವನ್ನು ಟಚ್ ಮಾಡಬಾರ್ದಂತೆ, ಅದು ಡೈರೆಕ್ಟಾಗಿ ಬೀಳಬಾರ್ದು ಅಂತ.
ಹಾಂ ಹಾಂ ಹ್ಞೂ ಹಾಂ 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 ಹಾಂ
ಡೈರೆಕ್ಟಾಗಿ ನೀವು ಮಾಡಿರೋದು ಅದಕ್ಕೆ ಸಪೋರ್ಟಿವ್ ಆಗಿ ಅದೇ ರೀತಿ ಮಾಡ್ದಂಗೆ ಕಾಣ್ತಾ ಇದೆ.
ಹಾಂ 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 ಹೌದೌದು,
ಹಾಂ, ಕರೆಕ್ಟ್. ತುಂಬ ಚೆನ್ನಾಗಿದೆ, ಕಳೆ ಬೆಳೆದಿದೆ.
ಬೆಳೆದಿದೆ.
ನೀವು ಒಂದ್ಸರಿ ಬ್ರಷ್ ಕಟರು ನೀವು ಓಡಾಡ್ಲಿಕ್ಕೆ ತೊಂದರೆ ಆದ್ರೆ ಹೊಡ್ಕೋಬೋದು ಅಷ್ಟೇ.
ಹಾಂ ಹಾಂ ಓಡಾಡ್ಲಿಕ್ಕೆ ತೊಂದರೆ ಆದರೆ ಹಾಕೋಬೋದು.
ಹಾಂ, ಅಂದರೆ ಈಗ ಹಸ್ರಾಗಿದ್ದಾಗಲೇ ಹೊಡೆದ್ಬಿಟ್ರೆ ಅದೊಂದು ರೀತಿ ಗೊಬ್ಬರ ಆದಂಗೆ ಆಗ್ಬಿಡುತ್ತೆ.
ಹ್ಞೂ ಗೊಬ್ಬರದಂಗೆ ಆಗುತ್ತೆ ಇದು.
ನೀವು ಮತ್ತೆ ನೀರು ಕೊಟ್ಟ ತಕ್ಷಣ ಒಂದು ವಾರಕ್ಕೆ ಬಂದ್ಬಿಡುತ್ತೆ, ಹಾಂ, ಬೆಳೆಯುತ್ತೆ.
ಹಾಂ, ಮತ್ತೆ ಬೆಳೀತೆ, ಮತ್ತೊಂದು ವಾರಕ್ಕೆ ಮತ್ತೆ ಬೆಳೆಯುತ್ತೆ.
ನೀವು ನೋಡಿರಿ, ನಿಮ್ಮ ಅನುಕೂಲಕ್ಕೆ ತಕ್ಕಾಗಿ ಬೇಕಾದ್ರೆ ಬ್ರಷ್ ಕಟರ್ ಹೊಡ್ಸೋದಾದ್ರೆ ಹೊಡೆಸ್ಬೋದು.
ಬೆಳೆಯುತ್ತೆ ಬೆಳೆಯುತ್ತೆ. ಹಾಂ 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 ಹೊಡೆಸ್ಬೋದು.
ಹ್ಞೂ, ಯಾಕೆಂದ್ರೆ ಹಸ್ರಿದ್ದಾಗಲೇ ಹೊಡೆದ್ಬಿಟ್ರೆ ಹಸ್ರಲ್ಲೇ ಗೊಬ್ಬರನು ನಾವು ಭೂಮಿ ಕೊಟ್ಟಂಗೆ ಆಗ್ಬಿಡುತ್ತೆ.
ಹ್ಞೂ ಹೌದು ಹೌದು ಹೌದು. ಈಗ ಹೊಡಿಬೇಕು ಇದೀಗ, ಹೊಡಿಯೋಕೆ ಚೆನ್ನಾಗಿದೆ ಇದೀಗ, ಚೆನ್ನಾಗಿದೆ ಇದೀಗ.
ಹಾಂ, ತುಂಬ ಚೆನ್ನಾಗಿದೆ. ಹಾಂ, ಬ್ರಷ್ ಕಟರು ಹೊಡೆಯೋಕ್ಕೂ ಒಂದು ಹದವಾದ ಇದು ಬಲ್ತಾಗಲೂ ಚೆನ್ನಾಗಲ್ಲ, ಇದು ಒಂಥರ.
ಇದು ಹೊಡೆದು ಬಿಟ್ರೆ ಹ್ಞೂ ಹ್ಞೂ ಹಾಂ ಚೆನ್ನಾಗಲ್ಲ. ಅಲ್ಲೊಂದು ಗಿಡ ನೋಡಿ.
ಹಾಂ, ಏನಾಗಿದೆ ಆ ಗಿಡ?
ಹಾಂ ಹಾಂ ಗಿಡ ಅವೆರಡು ಜೋಡಿ ಇದ್ರೂ ಗಿಡ ಭಾಳ ಚೆನ್ನಾಗಿ
ಹಾಂ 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 ಇಷ್ಟು ಚೆನ್ನಾಗಿ ಒಂಬಾಳೆ ಬಂದ್ಬಿಟ್ಟಿದೆ.
ಒಂಬಳೆ ಹೊಡೆದೈತೆ.
ಹಾಂ, ಮೂರು ವರ್ಷ ಮೂರು ತಿಂಗಳು, ಎರಡೂವರೆ ವರ್ಷಕ್ಕೆ ಒಂಬಾಳೆ ಹೊಡೆದಿರೋದು.
ಹಾಂ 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 ಹೊಡೆದಿರೋದು.
ಇದು ಈಗಾಗಲೇ ಮೂರು ವರ್ಷ ಮೂರು ತಿಂಗಳಾಗಿದೆ.
ಹಾಂ
ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ನೋಡಿ ಎಷ್ಟು ಚೆನ್ನಾಗಿ ಒಂಬಾಳೆ ಕಾಣ್ತಾ ಇದೆ.
ಈ ಕಡೆಗೆ ಐತೆ.
ಈ ಕಡೆಗೆ ಇನ್ನೂ ಒಂದು ಒಂಬಾಳೆ, ಈ ಕಡೆಗೆ ಇದು ದೊಡ್ಡ, ಇದು ಅದಕ್ಕಿಂತ ಮುಂಚೆ ಬಂದಿರೋ ಒಂಬಾಳೆ.
ಹಾಂ
ಹಾಂ, ತುಂಬ ಚೆನ್ನಾಗಿದೆ ಸರ್.
ಅಲ್ಲೇ ನೋಡಿ.
ನೋಡ್ರಿ ಅದು ಮೇಲ್ಗಡೆಗೆ ಎಷ್ಟು ಅದ್ರ ಗರ್ಭ ಹೇಗಿದೆ.
ಹಾಂ ಅದ್ರ ಗರ್ಭ ಹೇಗಿದೆ ಅಂತ.
ಹಾಂ, ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಹ್ಞೂ, ಖಂಡಿತ ಇದಕ್ಕೆ ಸಿಕ್ಕಿದಾಗೆ ಪೋಷಕಾಂಶಗಳು ಎಲ್ಲವೂ ಎಲ್ಲ ಮರಗಳಿಗೂ ಸಿಕ್ಕರೆ ಇದೇ ರೀತಿ ಬಂದುಬಿಟ್ರೆ ನಾವು ಮೂರುವರೆ ವರ್ಷ ನಾಲ್ಕು ವರ್ಷಕ್ಕೆ ಅಡಿಕೆ ಕೆಡಿ ಬಿಡ್ಬೋದಲ್ಲ.
ಹಾಂ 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 ಹ್ಞೂ ಕೆಡಬಿಡ್ಬೋದು. ಹ್ಞೂ ಹ್ಞೂ
ಹಾಂ, ನಾಲ್ಕು ವರ್ಷಕ್ಕೆ ಅಡಿಕೆ ತೆಗೆದು ಫಸಲು ತೊಗೊಂಡ್ಬಿಡ್ಬೋದು.
ಹ್ಞೂ ತೆಗಿಬೋದು ತೆಗಿಬೋದು.
ಸರಿ ಸರಿ, ವೆರಿ ಗುಡ್. ಇದು ಓಡಾಡ್ಲಿಕ್ಕೆ ದಾರಿ ಮಾಡ್ಕೊಂಡಿದ್ದೀರಾ?
ಹಾಂ, ಟ್ಯಾಕ್ಟ್ರಿ ಓಡಾಡ್ಲಿಕ್ಕೆ ದಾರಿ ಇದೆ.
ಟ್ಯಾಕ್ಟ್ರಿ ಓಡಾಡ ಅವಶ್ಯಕತೆ.
ಟ್ಯಾಕ್ಟ್ರಿ ಓಡಾಡ್ಲಿಕ್ಕೆ ದಾರಿ ಸುತ್ತ ಒಂದು ರೌಂಡ್ ಹಿಂಗೆ, ಒಂದು ರೌಂಡ್ ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಬರೋದು, ದಾರಿ ಬಿಟ್ಕೊಂಡಿದ್ದೀವಿ.
ಹಾಂ ಹಾಂ ಹಾಂ, ತೋಟದ ಸುತ್ತಲೂ ದಾರಿ ಬಿಟ್ಕೊಂಡಿದ್ದಾರೆ. ವೆರಿ ಗುಡ್, ಚೆನ್ನಾಗಿದೆ ಸರ್ ಪ್ಲ್ಯಾನು.
ರೌಂಡ್ ಹೋಗಿ
ಬೇಕು ಮತ್ತೆ ದಾರಿ ತೋಟಗಳಿಗೆ ಭಾಳ ಇಂಪಾರ್ಟೆಂಟು.
ದಾರಿ ಭಾರಿ ಇಂಪಾರ್ಟೆಂಟ್.
ಇಲ್ಲಾಂದರೆ ಒಂದು ಗೊಬ್ಬರ ಆಗಲಿ ಇದ್ರೊಳಗಡೆ ಫಸಲು ಕಟಾವು ಮಾಡಿದಾಗ ಸಾಗಾಣಿಕೆ ಮಾಡೋಕ್ಕಾಗಲಿ ಭಾಳ ಕಷ್ಟ ಆಗ್ತದೆ.
ಹಾಂ, ಬೆಳೆ ಸಾಗಾಣಿಕೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ.
ಇಲ್ಲಾಂದರೆ ಇದು ದಾರಿ ಇರೋದ್ರಿಂದ ಅನುಕೂಲ, ವೆಹಿಕಲ್ ಎಲ್ಲ ಒಳಗೆ ಹೋಗಿ ಬರಂಗೆ ವ್ಯವಸ್ಥೆ ಮಾಡ್ಕೊಂಡಿರ್ಬೇಕು.
ಹಾಗೆ ಹಾಂ ಹಾಂ ಮಾಡ್ಕೊಂಡಿರ್ಬೇಕು.
ಖಂಡಿತ ಖಂಡಿತ,
ಆಮೇಲೆ ದಾರಿ ಬಿಟ್ಕೊಳ್ದೇ ಇದ್ದರೆ ಆಮೇಲೆ ಗಿಡ ಕಡಿಬೇಕಾಗತ್ತೆ, ಸಮಸ್ಯೆ ಅನುಭವಿಸ್ಬೇಕಾಗತ್ತೆ, ಆಡಿಸ್ಬೇಕಾಗತ್ತೆ ದೂರದಿಂದ.
ಹೌದು ಹೌದು ಹೌದು. ತುಂಬ ಚೆನ್ನಾಗಿ ಬಂದಿದೆ ನೋಡ್ರಿ.
ಹ್ಞೂ
ಆ ಗಿಡಗಳು ನೋಡಿರಿ ಎಷ್ಟು ಚೆನ್ನಾಗಿ
ಹ್ಞೂ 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 ಹ್ಞೂ
ಉತ್ಕೃಷ್ಟವಾಗಿ ಬಂದಿದಾವಲ್ರಿ. ಓಕೆ, ತುಂಬ ಚೆನ್ನಾಗಿದೆ ಸರ್. ಈ ಕಳೆ ಅಂತೂ ಇನ್ನೂ ಚೆನ್ನಾಗಿದೆ.
ಹ್ಞೂ
ಅದು ಈಗ ಬ್ರಷ್ ಕಟರು ಮಾಡಲಿಕ್ಕೆ ಭಾಳ ಚೆನ್ನಾಗಿದೆ, ಸೂಕ್ತವಾದ ಟೈಮು ಮಾಡಿ ಅದಕ್ಕೆ ಗೊಬ್ಬರ ಆಗುತ್ತೆ.
ಭಾಳ ಚೆನ್ನಾಗಿದೆ. ಹ್ಞೂ ಹಾಂ, ಗೊಬ್ಬರ ಆಗೋದು
ಒಂದು ವಾರ ಹತ್ತು ದಿವಸದಲ್ಲಿ ಬೇಡ, ಹದಿನೈದು ದಿವಸದಲ್ಲಿ ಮತ್ತೆ ಮಾಮೂಲಿ ಕಳೆ ಬೆಳೆದು ಬಿಡುತ್ತೆ,
ಬೆಳೆದು ಬಿಡುತ್ತೆ.
ತಂಪಾಗೇ ಇರುತ್ತೆ.
ಹ್ಞೂ ತಂಪಾಗೇ ಇರುತ್ತೆ.
Okay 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 sir.